ನಾಗರಾಜಣ್ಣ, ಬಾಣ ಇಲ್ಲ. ಬಾಣ.
ಪ್ರಮೋಷನ್ ಆಗುತ್ತೆ.
ನಿಂತ್ಕೊ, ನಿಂತ್ಕೊ, ಇಲ್ಲ ನೋಡಿಲ್ಲ.
ಒಂದು ರಕ್ತದಾನವನ್ನು ಮಾಡಬೇಕಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಅದೇ ರೀತಿ ಈ ಒಂದು ಕ್ಯಾಲೆಂಡರ್ ಬಿಡುಗಡೆಯನ್ನು ನಮ್ಮ ಕೆಜಿಎಫ್ ವಕೀಲರ ಸಂಘದ ನೂತನವಾಗಿ ವಕೀಲರ ಸಂಘದ ಅಧ್ಯಕ್ಷರಾಗಿದ್ದಾರೆ ಮತ್ತು ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಗೋಪಾಲ್ ಅಣ್ಣ ಅವರು ಮತ್ತು ನಮ್ಮ ಉರ್ಗಂ ವೃತ್ತ ನಿರೀಕ್ಷಕರಾಗಿರ್ತಕ್ಕಂಥ ನಮ್ಮ ಮಾರ್ಕೊಂಡಣ್ಣವರು 2026ನೇ ವರ್ಷದ ಒಂದು ಕ್ಯಾಲೆಂಡರ್ನ ರಿಲೀಸ್ ಮಾಡ್ತಾ ಇದ್ದಾರೆ.
ಇಟ್ಕೋದಡಪ್ಪ. ಎಲ್ಲ ಮಾಡಿದ್ದೀನಿ.
ಇರ್ಬೋದು, ಹೃದಯಕ್ಕಾಗಿರ್ಬೋದು, ಎಲ್ಲ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸ್ಕೊಂಡಿದ್ವಿ. ಭಾರಿ ಚೆನ್ನಾಗಾಗಿತ್ತು. ಒಂದು 300ರಿಂದ 350 ಜನ ಬಂದಿದ್ದರು. ಅದೇ ರೀತಿ ಕಳೆದ ವರ್ಷ ಅಮ್ಮನವರ ಹುಟ್ಟಿದ ಅಂದರೆ ವದಂತಿಯ ಪರವಾಗಿ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಒಂದು 6 ತಿಂಗಳ ಮುಂಚೆ ಹಮ್ಮಿಕೊಂಡಿದ್ವಿ. ಅವತ್ತು ಸಹ ಒಂದು 45 ಯೂನಿಟ್ ಬ್ಲಡ್ಡು ಸಂಗ್ರಹವಾಗಿತ್ತು. ಅದೇ ರೀತಿ ಮತ್ತೆ ಅವರು ನಮ್ಮನ್ನು ಕೆಜಿಎಫ್ ಜನರಲ್ ಹಾಸ್ಪಿಟ್ಲ್ ಅವ್ರು ಕೇಳ್ಕೊಂಡ್ರು, ಸರ್ ನೀವು ಒಂದು ಕ್ಯಾಂಪ್ ಕೊಡಬೇಕು ಅಂದಾಗ, ಸರ್ ಆಯ್ತು ಮೇಡಮ್, ಡಿಸೆಂಬರಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಿ. ಈಗ ಅದೇ ರೀತಿ ಈ ಅಮಾವಾಸ್ಯೆ ದಿನ ಇಟ್ಕೊಂಡಿದ್ದೀವಿ. ರಕ್ತದಾನ ಮಾಡೋದ್ರಿಂದ ಸುಮಾರು ಕಡೆ ನಾವು ನೋಡ್ತಾ ಇರ್ತೀವಿ, ಕೆಲವ್ರಿಗೆ ಆಕ್ಸಿಡೆಂಟ್ ಆಗಿರ್ತದೆ, ಕೆಲವ್ರು ರಕ್ತ ಇಲ್ಲದೆ ಸಾವನ್ನು ಕೂಡ ಅಪ್ಪಿರ್ತಾರೆ. ಆದ ಕಾರಣ ನಾವು ರಕ್ತ ಕೊಟ್ಟರೆ ಏನೂ ಆಗೋದಂತೂ ಏನಿಲ್ಲ. ಬರೀ 48 ಗಂಟೆಯಲ್ಲಿ ನಾವೇನು ರಕ್ತ ಕೊಟ್ಟಿದ್ದೋ ಆ ರಕ್ತ ಮತ್ತೆ ನಮ್ಗೆ ವಾಪಸ್ ಬರ್ತದೆ. ದಯವಿಟ್ಟು ರಕ್ತದಾನಗಳನ್ನು ಮಾಡಿ ಇನ್ನೊಬ್ಬರ ಜೀವ ಉಳಿಸ್ಲಿಕ್ಕೆ ಸ್ವಲ್ಪ ಅವಕಾಶ ಮಾಡಿಕೊಡಿ, ರಕ್ತದಾನ ಮಾಡಿ ದಯವಿಟ್ಟು ಅಂತ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎರಡು ಮಾತು ಮಾತಾಡು.
ಶ್ರೀ ಚೌಡೇಶ್ವರಿ ದೇವಸ್ಥಾನದ ಒಂದು ಪೂಜಾ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಮತ್ತು ಈ ಬ್ಲಡ್ ಡೊನೇಷನ್ ಕ್ಯಾಂಪ್ ಮತ್ತು ಹೊಸ ವರ್ಷದ ಕ್ಯಾಲೆಂಡರ್ನ ಬಿಡುಗಡೆ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಈ ಕಾರ್ಯಕ್ರಮಕ್ಕೆ ನಾನು ಆಗಮಿಸಿದ್ದೀನಿ. ಆದ್ದರಿಂದ ಇಲ್ಲಿ ಆಹ್ವಾನಿಸಿದಂತಹ ನಮ್ಮ ಒಂದು ಪ್ರದೀಪ್ ಮತ್ತು ನಮ್ಮ ರಾಜಗೋಪಾಲ್ ಗೌಡ ಅಣ್ಣ ಅವರು ಸಮೇತ.
ಹಾಕಲ್ಲ ನೋಡು, ತೆಗ್ದ ಕೊಡು.
ಯಾವ?
ಕೈ ಹಿಡ್ಕೊಳ.
ಇಲ್ಲ, ಇರ, ತೆಗಿತಾ ಇದ್ದೀನಿ. ತಲೆ ಅಲ್ಲಿ ತೆಗ್ದಿದ್ದೀನಿ ಬಿಡು.
ವಿಡಿಯೋ ಮಾಡ್ಕೊಂಡು ಕದಲ್ಬೇಡ ಜಾಸ್ತಿ, ಫೇಸ್ ತಗೋ.
ಇವಾಗ ಏನ್ ಮಾಡ್ತಾ ಇದ್ದೀನಿ? ಬೇಸ್ ಕಟ್ಟು ಬರತ್ತೆ ಇರ್ ನಾ ಯಾಕೆ ನಿನಗೆ
ಹಾ, ಬಾಲ್.
ಬಾಲ್ ಇದೆಯಲ್ಲ ಅವ್ರ ಕೈಯಲ್ಲಿ.
ನಿಂಗೆ ಕಂಫರ್ಟ್ ಇದೆ ಹಂಗ್ ಮಾಡು.
ಅಲ್ಲ, ಇವ್ನು ಪ್ರದೀಪ್ ಬಾಲ್ ಇಸ್ಕಿದ್ರ ಬಾಲ್ ಇರ್ತದ.
ಅಣ್ಣ, 56 ಸಲ ಕೊಟ್ರು ನಾನು, ನಿನ್ ಫಸ್ಟ್ ಟೈಮು.
ಈ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಆತ್ಮ 100 ಸಾರಿ ಏನೋ ಕೊಟ್ಟಿದ್ದಪ್ಪ.
ಹೌದು, ನಮ್ದು ಅದೇ ಇರೋದು, ಏನು ನೋಡೋಣ.
ಅಲ್ಲ, ಪ್ರದೀಪ್ ಏನೋ ಬ್ಲಡ್ ಮುಹೂರ್ತ ಆಯ್ತು, ಯಾವಾಗ ಬೇಕೋ ಕೊಡ್ಬೋದು. 50 ಎಷ್ಟು? 50 ಎಷ್ಟು ಸಾರಿ ಕೊಟ್ಟಿರೋದು?
56.
56. 50 60 ವರ್ಷ ಮೇಲೆ.
ಅವನೇನಿಲ್ಲ, ಮತ್ತೆ ಕೋಡಿ ಫಾರಂ ಕರೆಕ್ಟಾಗಿ ಕರ್ಕೊಂಡೋಗಿ ನಡ್ಕೊಂಡ್ಬಂದು ಸರಿ ಹೋಗ್ತದೆ. ಅವನೊಂದ್ ಹೆಜ್ಜೆ ಬಾಗ್ಲಲ್ಲಿ ನಿಲ್ಲಿಸ್ತಾನೆ, ಬಾಗ್ಲಲ್ಲಿ ಹತ್ತಾನೆ.
ಮನೆಯಿಂದ ಹೊರಗಡೆ ಬರೋದು ಎಷ್ಟು, ನಡೆಯೋದು ಅಷ್ಟೇ.
ಏನ್ರಿ, ನರನೇ ಸಿಗ್ತಾ ಇಲ್ಲ.
ಏ, ಜಾಸ್ತಿ ಹೊತ್ತು ಮಾಡ್ಬೇಡ.
ಇಲ್ಲ, ಸುಮ್ಮನೆ ಆಫ್ ಮಾಡಕ್.
ಇದರಲ್ಲಿ ಜೀರ್ಣೋದ್ಧಾರ ಮಾಡಿದ್ರು. 2015ರಿಂದ ಪ್ರತಿ ಅಮಾವಾಸ್ಯೆಗೂ ಒಂದೊಂದು ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ಕೊಳ್ತಾ ಬರ್ತಾ ಇದ್ದೇವೆ. ಕಳೆದ ವರ್ಷ RL Jwalappa ಆಸ್ಪತ್ರೆ ಕಡೆಯಿಂದ ಒಂದು
ಪ್ರಯುಕ್ತ ಪ್ರತಿ ಅಮಾವಾಸ್ಯೆಯಂದು ವಿಶೇಷ ಪೂಜೆಯನ್ನು ಸಹ ಆಗ್ತಾ ಇದೆ. ಈ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಶ್ರೀ ಚೌಡೇಶ್ವರಿ ದೇವಿಯ ದೇವಾಲಯದ ಒಂದು ಕಮಿಟಿ ಸಮಿತಿ ವತಿಯಿಂದ ಈ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮತ್ತು ಕ್ಯಾಲೆಂಡರ್ ರಿಲೀಸನ್ನು ಈ ದಿನ ನಮ್ಮ ಉರ್ಗಾಂ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಮಾರ್ಕೊಂಡಯ್ಯವರ ಒಂದು ಉಪಸ್ಥಿತಿಯಲ್ಲಿ ನಡೆಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ರೆಡ್ಡಹಳ್ಳಿ ಗ್ರಾಮಸ್ಥರಾದಂಥ ಎಲ್ಲ ಕೃಷ್ಣೇಗೌಡರು ಇರ್ಬೋದು, ಗೋಪಾಲ್ ಗೌಡ್ರು ಇರ್ಬೋದು, ಇನ್ನು ನಮ್ಮ ಪ್ರದೀಪ್ ಇರ್ಬೋದು, ವಿಜಯೇಂದ್ರ ಅವರು ಇರ್ಬೋದು, ಮಾರುತಿ ಇರ್ಬೋದು, ಅದೇ ರೀತಿಗೆ ಎಲ್ಲರೂ ಸಹ ಗ್ರಾಮಸ್ಥರು ಮತ್ತು ನೆರೆಹೊರೆಯ ಬಾಲಣ್ಣ ಅವರು ಇರ್ಬೋದು, ಅದೇ ರೀತಿಯಾಗಿ ಮಂಜು, ಅದೇ ರೀತಿಯಾಗಿ ಪೆಡದಂಬಲ್ಲಿ ಗ್ರಾಮದ ಅಮರನಾರಾಯಣ, ರಾಜಣ್ಣ ಅವರು, ಕಮಸಂದ್ರ ಬಾಲಣ್ಣ ಅವರು ಎಲ್ಲರೂ ಸಹ ಈ ಒಂದು ದೇವಾಲಯದ ಒಂದು ಉಸ್ತುವಾರಿಯನ್ನು ವಹಿಸಿಕೊಂಡು ಪೂಜೆಗಳನ್ನು ಅತ್ಯಂತ ಒಳ್ಳೆ ರೀತಿಯಲ್ಲಿ ವಿಶೇಷವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ತುಂಬ ಸಂತೋಷ ಆಗುತ್ತೆ. ಪ್ರತಿಯೊಬ್ಬರೂ ಸಹ ಈ ದೇವಿಯ ಅನುಗ್ರಹವನ್ನು ಪಡ್ಕೋಬೇಕು. ನಾವು ಪ್ರತಿ ಅಮಾವಾಸ್ಯೆ ದಿನ ಬಂದು ದೇವಿಯ ಒಂದು ಆಶೀರ್ವಾದವನ್ನು ಸಹ ನಾವು ಪಡ್ಕೊಂಡು ಹೋಗ್ತಾ ಇದ್ದೀವಿ. ನಮಗೆಲ್ಲ ಒಳ್ಳೇದಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಪ್ರದೀಪ್ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಮತ್ತು ಈ ವರ್ಷದ 2026ನೇ ವರ್ಷದ ಕ್ಯಾಲೆಂಡರನ್ನು ನಾವು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಮಾರ್ಕೊಂಡೆ ಅವರ ಒಂದು ನೇತೃತ್ವದಲ್ಲಿ ಒಂದು ರಿಲೀಸ್ ಮಾಡ್ತಾ ಇದ್ದೀವಿ ಈ ಕ್ಯಾಲೆಂಡರನ್ನು ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಶುಭ ಎಲ್ರಿಗೂ ಸಹ ಹೊಸ ವರ್ಷ ಶುಭವನ್ನು ಆಗಲಿ ಅಂತೇಳಿ ಹಾರೈಸ್ತಾ ಇದ್ದೀವಿ.
ಇರು, ಒಂದು ನಿಮಿಷ, ನಾನು ಮಾತಾಡ್ತೀನಿ. ರೆಡ್ಡಿ.